ಫಸ್ಟ್ ಲೆವೆಲಲ್ಲಿ ಈಗ ಲೆವೆಲ್ಸ್ ಇದೆ. ಈಗ ಇದು ಒಂದು ಫಸ್ಟ್ ಲೆವೆಲ್ ಅಲ್ವಾ ನೋಡಿ, ಈಗ ಲೆವೆಲ್ ಇನ್ನೊಂದು ಡೀಪ್ ಒತ್ತಿದರೆ ಇದು ಸೆವೆಂತ್ ಲೆವೆಲ್.
ಓಕೆ.
ಆ ವ್ಯಕ್ತಿಗೆ ಈಗ ನೋವಾಗಿದ ಹಾಗೆ ನಿಮಗೆ ಅದು ವಿಕೃತಿ ಪ್ರಕೃತಿ ಲೆವೆಲ್, ಅದು ತುಂಬ ಡೀಪ್ ಹೋಗಬೇಕು ಅಲ್ವಾ.
ಓಕೆ.
ಆಗ ನಿಮಗೆ ಗೊತ್ತಾಗ್ತದೆ. ಈಗ ಫಸ್ಟ್ ಬೆರಳಲ್ಲಿ, ಈ ಬೆರಳಲ್ಲಿ ಆರು, ಈ ಲೆಫ್ಟ್ ಹ್ಯಾಂಡಲ್ಲಿ ವಾತದ ಬೆರಳಲ್ಲಿ ಸಣ್ಣ ಕರುಳು ಆರ್ಟ್, ಮತ್ತು ಮಧ್ಯದ ಬೆರಳಲ್ಲಿ ಅಂದರೆ ಪಿತ್ತದ ಬೆರಳಲ್ಲಿ ಸ್ಪ್ಲೀನ್ ಮತ್ತು ಗುಲ್ಮ ಮತ್ತು ಇದು ಹೊಟ್ಟೆ, ಸ್ಟೊಮಕ್.
ಗುಲ್ಮ ಅಂದರೆ ಇದಲ್ಲ, ಓಕೆ.
ಸ್ಪ್ಲೀನ್ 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 ಅದೇ ಸ್ಪ್ಲೀನ ಪ್ಯಾನ್ಕ್ರಿಯಸ್ ಏನೋ ಹೇಳ್ತಾರೆ ಅದು.
ಹಾಂ.
ಹಾಗೆ ನಾವು ಸ್ಪ್ಲೀನ್ ಅಂತ ಹೇಳ್ತೇವೆ ಅವರನ್ನು, ಇದು ನಾವು ಗುಲ್ಮ ಅಂತ ಹೇಳೋದು ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದು ಪಾಚಕದ ಪಾಚಕ ರಸವನ್ನು ಬಿಡುಗಡೆ ಮಾಡುವಂಥ ಒಂದು ವಸ್ತು.
ಓಕೆ.
ಹಾಗೆ ಇಲ್ಲಿ ಇನ್ನು ಇದು ಈ ಬೆರಳಲ್ಲಿ
ಹಾಂ ಹಾಂ
ಕಿಡ್ನಿ ಮತ್ತು ಯೂರಿನರಿ ಬ್ಲ್ಯಾಡರ್ ಅಂದರೆ ಮೂತ್ರಕೋಶ, ಮೂತ್ರಪಿಂಡ, ಇದು ಆರು ಆಯಿತು.
ಹ್ಞೂ ಹ್ಞೂ
ಈಗ ನಾವು ಈಸಿ ಅದರಲ್ಲಿ ನೀವು ನಾಡಿ ನೋಡೋದು ದೊಡ್ಡ ವಿಷಯ ಅಲ್ಲ, ಬಸ್ ಒಂದೇ ಕ್ವಾಲಿಫಿಕೇ ಕ್ವಾಲಿಫಿಕೇಷನ್ ಬೇಕು, ಯಾವುದೇ ಡಿಗ್ರಿ ಬೇಡ, ಬಸ್ ಏಕಾಗ್ರತೆ ಮಾತ್ರ ಬೇಕು,
ಹ್ಞೂ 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 ಏಕಾಗ್ರತೆ ಬೇಕು. ನಾನು ಎಷ್ಟೋ ನೀವೀಗ ಕ್ಲಾಸಲ್ಲಿ ಹೇಳಿದಾಗ ಅದನ್ನು ಆಫ್ಲೈನ್ ಮಾಡಿದಾಗ ಜನರಿಗೆ ನೀವು ಅದನ್ನ ಸಂಕ್ಷಿಪ್ತವಾಗಿ ಹೇಳಿದ್ರಲ್ಲ.
ಮನಸ್ಸಲ್ಲಿ ಏನು ಇರಬಾರ್ದು. ಹಾಂ ಹಾಂ ಅದು ಮಾಡ್ಬೋದು. ಅದು ಇದರಲ್ಲಿ ಹೇಳಲಿಕ್ಕೆ ಕಷ್ಟ.
ಹಾಂ.
ಆಫ್ಲೈನಲ್ಲಿ ಆಫ್ಲೈನ್ ಅಂದರೆ ಇದಲ್ಲ, ಓಪನ್.
ಹ್ಞೂ ಹ್ಞೂ.